ನಮಸ್ತೆ ಎಲ್ಲರಿಗೂ. ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಬಗ್ಗೆ ಮಾಹಿತಿ ಸಿಕ್ಕಿದೆ. ಯಾವ ಯಾವ ಹುದ್ದೆ ಖಾಲಿ ಇದೆ ಹಾಗೂ ಎಷ್ಟು ಹುದ್ದೆಗಳು ಖಾಲಿ ಇದೆ ಎಂಬುದನ್ನು ನೋಡೋಣ. ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಉಪನಿರೀಕ್ಷಕರು ಹಾಗೂ ಅಬಕಾರಿ ಪೇದೆ ವೃಂದದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಇದಾಗಿದೆ. ಯಾವ ಯಾವ ಹುದ್ದೆಗಳು ಹಾಗೂ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೋಡೋಣ. ಅದರಲ್ಲಿ ಅಬಕಾರಿ ಉಪನಿರೀಕ್ಷಕರು ಒನ್ ತರ್ಟಿ ತ್ರೀ ಪೋಸ್ಟ್ ಹಾಗೂ one thirty two post, total two sixty five post ಇದೆ. ಹಾಗೆ ಅಬಕಾರಿ ಪೇದೆಗಳು four seventy one post plus four seventy one post, total nine forty two post ಇದೆ. ಒಟ್ಟು ಇದು total one thousand two hundred and seven post ಇದೆ. ಹೈದರಾಬಾದ್ ಕರ್ನಾಟಕ ಹಾಗೂ ನಾನ್ ಹೈದರಾಬಾದ್ ಕರ್ನಾಟಕ ಸೇರಿ ಟೂ ಸಿಕ್ಸ್ಟಿ ಫೈವ್ ಅಬಕಾರಿ ಉಪ ನಿರೀಕ್ಷಕರು ಹಾಗೂ ನೈನ್ ಫಾರ್ಟಿ ಟೂ ಅಬಕಾರಿ ಪೇದೆಗಳು ಖಾಲಿ ಇರುವ ಹುದ್ದೆಗಳಾಗಿದೆ. ಇದು Notification ಯಾವಾಗ ಆಗುತ್ತನ್ನುವ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಆದಷ್ಟು ಬೇಗ Notification ಆಗುವ ಸಾಧ್ಯತೆ ಇದೆ. Notification ಆಗಿ ಎಕ್ಸಾಮ್ ಆಗುವ ತನಕ ಓದುವುದು ನಿರಂತರವಾಗಿರಲಿ. Thank you.